ನನ್ನ ಪ್ರೀತಿ ಎಲ್ಲ ರೈತ ಮಿತ್ರರಿಗೂ ನಿಮ್ಮ ಪ್ರೀತಿಯ ರೈತನ ಕಡೆಯಿಂದ ಒಂದು ಚಿಕ್ಕ ಸಂದೇಶ. ಇದು ಬಾಯರ್ ಕಂಪನಿಯಾದ ಲಾಡಿಸ್ ಕಳೆನಾಶಕದ ಒಂದು ಚಿಕ್ಕ ಚಿತ್ರಣ. ನಮ್ಮ ಹೊಲದಲ್ಲಿ ಮೊದಲು ಈ ಥರ ಹುಲ್ಲು, ಗೊಂಜಾಳ ತುಂಬ ಹುಲ್ಲು ಬೆಳೆದಿತ್ತು. ಇದೇ ಥರ ಎಷ್ಟೋ ರೈತರ ಹೊಲದಲ್ಲಿ ನಾನು ನೋಡಿದ್ದೀನಿ, ಲಾಡಿಸ್ ಹೊಡೆದಂಥ ರೈತರ ಹೊಲಗಳಲ್ಲಿ ಭೇಟಿ ಕೊಟ್ಟು. ಇದು ನಮ್ಮ ಹೊಲದಲ್ಲಿ ಬೆಳೆದಂಥ ಒಂದು ಹುಲ್ಲು. ಮೊದಲು ಲಾಡಿಸ್ ಹೊಡೆಯೋಕ್ಕಿಂತ ಮೊದಲು ಇದ್ದ ಹೊಲಗಳ ನಮ್ಮ ಸ್ಥಿತಿ ಹೀಗಿತ್ತು. ಆಮೇಲೆ ನಾವು ಬಾಯರ್ ಕಂಪನಿ ಆದಂಥ ಲಾಡಿಸ್ ಔಷಧನ್ನು ಎಷ್ಟೋ ಲೀಟ್ರ್ಗಟ್ಟಲೆ ತೊಗೊಂಬಂದ್ವಿ ಮತ್ತು ಇನ್ನಿತರರಿಗೂ ಲಾಡಿಸನ್ನು ಖರೀದಿ ಮಾಡಿರಿ ಅಂತ ಹೇಳಿದ್ವಿ. ಆಮೇಲೆ ನಮ್ಮ ಮಾವಂದರಿಗೂ ಹಾಗೂ ಎಲ್ಲರಿಗೂ ಲಾಡಿಸನ್ನು ಎಷ್ಟೋ ತಂದು ಕೊಟ್ಟಿದ್ದೇವೆ. ಇದು ಲಾಡಿಸ್ ಹೊಡೆದ ನಂತರ ಈ ಥರ ಆಗಿದೆ. ಸುಮಾರು 8 ದಿವಸಕ್ಕೆ ಈ ಥರ ಲಾಡಿಸ್ ಹೊಡೆದಿಂದ ಅಲ್ಲಲ್ಲೇ ಕೆಂಪಾಗ್ತಾ ಹೋಗ್ತದೆ. ಕೆಂಪಾಗಿಂದ ಸಂಪೂರ್ಣವಾಗಿ ಎಲ್ಲ ಕಳೆಗಳು ಸರ್ವನಾಶ ಆಗುತ್ತೆ. ಆಮೇಲೆ ಗೊಂಜಾಳ ಒಂದೇ ಕ್ಲೀನಾಗಿ ಕಾಣ್ತೈತಿ ನೋಡಿ. ಇದು ಐತೆ, ಸಂಪೂರ್ಣ ನಾಶ ಆಗಿದೆ. ಇಲ್ಲಿ ಯಾವುದೇ ಥರದ ಹುಲ್ಲು ಕಾಣ್ತಾ ಇಲ್ಲ, ಎಲ್ಲ ಹುಲ್ಲು ಒಣಗಿ ಪೂರ ಇದಾಗಿದೆ ನೋಡಿ, ಸಂಪೂರ್ಣ ನಾಶ ಆಗಿದೆ. ಇದು ಬಾಯರ್ ಕಂಪ್ನಿ ಆದಂಥ ಲಾಡಿಸ್ ಎಣ್ಣೆ ಹೊಡೆದಿಂದ ನೋಡಿ ಈ ಥರ ಕೆಂಪಾಕತಿ. ಕೆಂಪಾಗಿ ಸುಮಾರು ಒಂದು 8-10 ದಿನ ಆಗಿಂದಂತೂ ನೋಡಿ ಸ್ನೇಹಿತರೆ, ನಾವು ಬಾಯರ್ ಕಂಪ್ನಿ ಆದಂಥ ಲಾಡಿಸ್ ಕಳೆನಾಶಕವನ್ನು ಸಿಂಪಡಣೆ ಮಾಡಿಂದ ಈ ಥರ ಕೆಂಪಾಗ್ತಾ ಹೋಗ್ತದೆ. ಕೆಲವು ದಿನಗಳ ನಂತರ ಇದು ಸಂಪೂರ್ಣವಾಗಿ ಯಾವುದೇ ಥರದ ಕಳೆನಾಶಕ ಏನೂ ಇರುವುದಿಲ್ಲ, ಎಲ್ಲ ಗೊಂಜಾಳ ಕ್ಲೀನಾಗಿ ಕಾಣ್ತೈತಿ. ಮೊದಲು ಒಂದು 8-10 ದಿನ ಹಿಂಗೆಲ್ಲ ಕೆಂಪಾಕೋಂತ ಕ್ರಮೇಣ ಕಡಿಮೆ ಆಗ್ತಾ ಹೋಗಿ ಈ ಥರ ಸಂಪೂರ್ಣವಾಗಿ ಎಲ್ಲ ಕಳೆ ಸರ್ವನಾಶವಾಗಿ ಒಣಗಿ ಹೋಗಿಬಿಡ್ತೈತಿ. ಆಮೇಲೆ ಏನಾಗ್ತೈತಪ್ಪ ನಮಗಂದ್ರೆ ಕ್ಲೀನಾಗಿ ಗೊಂಜಾಳ ಮಾತ್ರ ಕಾಣ್ತೈತಿ. ನಾವು ಸುಮಾರು ಎಷ್ಟೋ ವರ್ಷದಿಂದ ಬಾಯರ್ ಕಂಪ್ನಿ ಆದಂಥ ಲಾಡಿಸ್ ಔಷಧಿಯನ್ನೇ ಯೂಸ್ ಮಾಡ್ತಾ ಇದ್ದೇವೆ. ಖಂಡಿತ ಎಲ್ಲ ರೈತರು ಒಳ್ಳೆಯ ಔಷಧಿ ಇದು, ಯೂಸ್ ಮಾಡಿ ನೋಡಿ ಎಷ್ಟು ಕ್ಲೀನಾಗಿ ಎಲ್ಲ ಕಳೆ ಸರ್ವನಾಶ ಆಗಿದೆ. ಸಂಪೂರ್ಣ ಯಾವುದೇ ಥರದ ಹುಲ್ಲು ನಿಂತಿರಂಗಿಲ್ಲ. ಖಂಡಿತ ಬಾಯರ್ ಕಂಪ್ನಿ ಆದಂಥ ಲಾಡಿಸನ್ನು ಔಷಧ ಯೂಸ್ ಮಾಡಿರಿ, ರೈತರು ಹೆಚ್ಚಿನ ಪ್ರಯೋಜನ ಪಡೆದುಕೊಳ್ಳಿ ಅಂತ ವಿನಂತಿ.